ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಯಾವ ದಿನದಂದು ವಾಹನ ಖರೀದಿ ಮಾಡಿದರೆ ಶ್ರೇಷ್ಠ ಎಂಬುದರ ಬಗ್ಗೆ ಮಾಹಿತಿ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀನಿ. ನಾವು ಸಾಮಾನ್ಯವಾಗಿ ದ್ವಿಚಕ್ರ ಆಗಿರ್ಬೋದು, ನಾಲ್ಕು ಚಕ್ರಗಳಾಗಿರ್ಬೋದು ಖರೀದಿಸಿದಾಗ ನಮ್ಮ ಜೀವನದ ಏಳಿಗೆಯ ಮೊದಲ ಸಂಕೇತ ಅಂತ ಹೇಳ್ಬೋದು, ನಾವು ಮೊದಲ ಹೆಜ್ಜೆ ಅಂತಲೂ ಹೇಳ್ಬೋದು. ಆದರೆ ನಾವು ಖರೀದಿಸಿದಂಥ ವಾಹನದಿಂದ ನಮಗೆ ಎಲ್ಲ ರೀತಿಯಲ್ಲಿ ಉಜ್ವಲ ಭವಿಷ್ಯ ಅನ್ನೋದು ಆಗಬೇಕು. ಅದರಿಂದ ಯಾವುದೇ ರೀತಿಯ ನಮಗೆ ಕೆಟ್ಟದನ್ನೋದು ಆಗಬಾರ್ದು. ಆಕ್ಸಿಡೆಂಟ್ ಆಗುವಂಥದ್ದಾಗಿರ್ಬೋದು, ಇಲ್ಲ ಅದರಿಂದ ನಷ್ಟ ಆಗುವಂತಾಗಿರ್ಬೋದು, ಅಥವಾ EMI ಕಟ್ಟದೆ ಬ್ಯಾಂಕಿನವರು ವಾಪಸ್ ಅದನ್ನು ತೆಗೆದುಕೊಂಡು ಹೋಗುವಂಥದ್ದು, ಈ ಥರ ನಾನಾ ರೀತಿಯಿಂದ ಏನೋ ಒಂದು ಉದ್ಯೋಗ ದೃಷ್ಟಿಯಿಂದ ನೀವು ವಾಹನಗಳನ್ನು ಖರೀದಿ ಮಾಡಿರ್ತೀರ. ಖರೀದಿ ಮಾಡಿದ್ರೂ ಕೂಡ ಅದರಿಂದ ನಿಮ್ಗೆ ಎಲ್ಲ ರೀತಿಯ ಲಾಭಾಂಶ ಅನ್ನೋದು ಮುಖ್ಯವಾಗಿ ಬರಬೇಕಾಗತ್ತೆ. ಒಂದು ವಾಹನದಿಂದ ಇನ್ನೊಂದು ವಾಹನ ಖರೀದಿ ಆಗುವಂಥ ಯೋಗಗಳು, ಅದೃಷ್ಟಗಳು ನಿಮ್ಮ ಜೀವನದಲ್ಲಿ ಒಲಿಬೇಕು. ಅದಕ್ಕಂತಲೇ ವಾಹನ ಖರೀದಿ ಮಾಡುವಂಥ ಸಂದರ್ಭದಲ್ಲಿ ಇಂಥ ವಾರಗಳು, ಇಂಥ ದಿನಾಂಕಗಳು ಮತ್ತು ಇಂಥ ನಕ್ಷತ್ರಗಳಲ್ಲಿ ಖರೀದಿ ಮಾಡಿದ್ರೆ ಖಂಡಿತವಾಗಿ ನಿಮಗೆ ಉತ್ತಮ ರೀತಿಯ ಫಲಗಳು ಆ ವಾಹನದಿಂದ ನಿಮಗೆ ಲಭಿಸುತ್ತೆ. ವಾರಗಳು ಯಾವುದಂತ ಹೇಳಿದ್ರೆ ಭಾನುವಾರ, ಸೋಮವಾರ, ಬುಧವಾರ ಮತ್ತು ಗುರುವಾರ ವಾಹನಗಳನ್ನು ಖರೀದಿಸಲು ಉತ್ತಮ ವಾರಗಳು ಅಂತ ಹೇಳ್ಬೋದು. ಹಾಗೆ ನಕ್ಷತ್ರ ವಿಚಾರದಲ್ಲಿ ನೋಡೋದಾದರೆ ಅನುರಾಧ ನಕ್ಷತ್ರ, ಹಸ್ತ ನಕ್ಷತ್ರ, ಮೃಗಶಿರ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಪುಷ್ಯ ನಕ್ಷತ್ರ, ರೇವತಿ ನಕ್ಷತ್ರ ದಿನದಂದು ಖರೀದಿಸಿದರೆ ಉತ್ತಮ ಅಂತ ಹೇಳ್ಬೋದು. ದಿನಾಂಕದ ವಿಚಾರದಲ್ಲಿ ಬಂದಿದ್ದೆ ಆದರೆ 7, 13, 16, 17, 21, 24, 30 ಈ ದಿನಾಂಕದಂದು ನೀವು ತೆಗೆದುಕೊಂಡಿದ್ದೆ ಆದರೆ ಖಂಡಿತವಾಗಿ ಆ ವಾಹನದಿಂದ ನಿಮಗೆ ಎಲ್ಲ ರೀತಿಯಲ್ಲಿ ಉತ್ತಮ ರೀತಿಯ ಫಲಗಳು ಸಿಗುತ್ತೆ. ಯಾವುದೇ ರೀತಿಯ ಅಡೆತಡೆಗಳು ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಲ್ಲಿ ವಾಹನಗಳಿಂದ ಬರುವುದಿಲ್ಲ. ಧನ್ಯವಾದಗಳು.